Hi friends, welcome to my channel. ನಾನು ಈಗ ತೋರಿಸ್ತಿರೋದು ಏನಂತಂದರೆ Ellu Bella Sankranti ಹಬ್ಬಕ್ಕೆ ಮಾಡೋದು ಹೇಗೆ ಅಂದರೆ, ನಾನಿಲ್ಲಿ ಒಣ ಕೊಬ್ಬರಿ ತೊಗೊಂಡ್ಬಿಟ್ಟು ಅದು ಮೇಲ್ಗಡೆ ಲೈಟಾಗಿ ಮೇಲ್ಗಡೆ ಲೇಯರ್ ಮಾತ್ರ ತಗೊ ತೆಗಿತಾ ಇದ್ದೀನಿ. ಸೊ ಅದು ಬ್ಲ್ಯಾಕ್ ಬ್ಲ್ಯಾಕ್ ಇದ್ದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಸೊ ಒತ್ತಿ ಪ್ರೆಷರ್ ಕೊಟ್ಬಿಟ್ಟು ತೆಗಿಬೇಡಿ, ಲೈಟಾಗಿ ತೆಗೀರಿ. ಆವಾಗ ನೀಟಾಗಿ ನೋಡಿ ಔಟರ್ ಬ್ಲ್ಯಾಕ್ ಪಾರ್ಟ್ ಎಲ್ಲನೂ ಹೋಗ್ಬಿಡತ್ತೆ. ನೋಡಿ, ಈ ಥರ ಆದರೆ ಸಾಕು, ಪರ್ಫೆಕ್ಟಾಗಿರುತ್ತೆ. ಸೊ ನೆಕ್ಸ್ಟ್ ಏನು ಮಾಡೋಣ ಅಂದರೆ ಇದನ್ನು ಸಣ್ಣ ಕಟ್ ಮಾಡ್ಕೊಳ್ಳೋಣ, ಸಣ್ಣ ಪೀಸಸ್ ಆಗಿ. ಸುಮ್ಮನೆ ನಾವು ಹೊರಗಡೆ ದುಡ್ಡು ಕೊಟ್ಟು ತರೋದಕ್ಕಿಂತ ಇಲ್ಲಿ ಮನೇಲೇ ಮಾಡಿಕೊಂಡ್ರೆ ಸಫಿಷಿಯೆಂಟಾಗಿ ನಮಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಸೊ ಇದು ಬೆಸ್ಟ್. ಅದು ನಮಗೆ ಎಳ್ಳು ಎಷ್ಟು ಬೇಕು, ಆಮೇಲೆ ಎಷ್ಟು ಕ್ವಾಂಟಿಟಿ ಬೇಕು ಆರಾಮಾಗಿ ಮನೇಲೇ ಮಾಡ್ಕೋಬೋದು. ಇನ್ನು ಕಡಿಮೆ ಪ್ರೈಸ್ಗೂ ಆಗೋಗುತ್ತೆ ಮನೇಲೇ ಮಾಡಿಕೊಂಡ್ರೆ, ಆಮೇಲೆ ಚೆನ್ನಾಗಿರುತ್ತೆ. ನೋಡಿ, ಈ ಸೈಜ್ ಕಟ್ ಮಾಡಿಕೊಂಡ್ರೆ ಸಾಕು. ಏನು ಮಾಡಬೇಕಂದ್ರೆ ಇದನ್ನು ಒಂದು ಒನ್ ಅವರು ಬಿಸಿಲಲ್ಲಿ ಒಣಗಿಸಿ, ಇದನ್ನು ಕಟ್ ಮಾಡಿದಾದ್ಮೇಲೆ ಒಂದು ಪ್ಲೇಟಲ್ಲಿ ಹಾಕಿಬಿಟ್ಟು ಒಣಗಿಸಿ, ಯಾಕಂದರೆ ಸ್ವಲ್ಪ ಆಯಿಲ್ ಐಟಮ್ ಎಲ್ಲ ಹೋಯ್ತು ಅಂದರೆ ಚೆನ್ನಾಗಿರತ್ತೆ ಅದು. ಬೆಲ್ಲನೂ ಅಷ್ಟೇ ನೋಡಿ, ನಾನು ಅದೇ ಥರ ಸಣ್ಣಗೆ ಬೆಲ್ಲನೂ ಕೂಡ ಅದೇ ಸೈಜ್ಗೆ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಮತ್ತು ಒಣ ಕೊಬ್ಬರಿ ಎರಡೂ ಕೂಡ ಒಂದೊಂದು ಅವರು ಬಿಸಿಲಲ್ಲಿ ಸ್ವಲ್ಪ ಒಣಗಿಸಿ, ಆಗ ಅದು ವೆಟ್ಟಂಶ ಎಲ್ಲ ಹೋಗುತ್ತೆ. ಆವಾಗ ಎಷ್ಟು ದಿನ ನೀವು ಇಟ್ಟರೂ ಕೂಡ ಏನೂ ಕೆಟ್ಟೋಗಲ್ಲ ಅದು. ಸೊ ನೆಕ್ಸ್ಟ್ ಏನಂದರೆ ನಾನಿಲ್ಲಿ ಒಂದು ಬೌಲಷ್ಟು ಕಡಲೆಕಾಯಿ ತೊಗೊಂಡಿದ್ದೀನಿ. ಕಡಲೆಕಾಯಿನ ಹುರ್ಕೊಳ್ಳೋಣಂತೆ. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಗೆ ಮಾತ್ರ ತೋರಿಸ್ತಾ ಇದ್ದೀನಿ, ಇಬ್ಬರಿಗೆ ಮನೇಲಿ ಇಬ್ಬರು ಮೂವರು ಇದ್ದರೆ ಎಷ್ಟು ಬೇಕೋ ಅಷ್ಟು. ಸೊ ನೀವೇನಾದ್ರು ಜಾಸ್ತಿ ಜನ ಮನೆಗೆ ಎಳ್ಳು ಎಳ್ಳು ಬೆಲ್ಲ ಕೊಡ್ತೀರಾ ಅಂತ ಅಂದರೆ ಸೊ ನೀವು ಕ್ವಾಂಟಿಟಿ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ ಒಂದು ಇಬ್ಬರು ಮೂವರು ಮನೆಗೆ ಕೊಡೋಷ್ಟಷ್ಟೇ ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಸೊ ಹುರ್ಕೊಳ್ಳಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ. ಸೊ ಇದು ನೀವು hardly one hour time spend ಮಾಡಿದ್ರೆ ಒನ್ ಅವರ್ ಒಳಗಡೆ ನೀವು ಆರಾಮ್ಸೆ ಎಳ್ಳು ಬೆಲ್ಲ ಮನೇಲೇ ಮಾಡ್ಕೋಬೋದು. ನೋಡಿ, ಈ ಅಳತೆ ಆಗಿದ್ದಾದ್ಮೇಲೆ ನಾನು ಒಂದು ಪ್ಲೇಟ್ಗೆ ಹಾಕಿ ಕೂಲ್ ಡೌನ್ ಮಾಡ್ತೀನಿ, ಸ್ವಲ್ಪ ತಣ್ಣಗಾಗೋ ತನಕ ಬಿಡ್ತೀನಿ. ತಣ್ಣಗಾಗಿದ್ದಾದ್ಮೇಲೆ ಏನು ಮಾಡಬೇಕಂತಂದರೆ ಮೇಲ್ಗಡೆ ಔಟರ್ ಲೇಯರ್ ಪಾರ್ಟ್ ಈಸಿಯಾಗಿ ಬಂದ್ಬಿಡುತ್ತೆ ತಣ್ಣಗಾದ್ಮೇಲೆ. ಸೊ ಅದನ್ನೆಲ್ಲ ಉಜ್ಜಿ ಉಜ್ಜಿ ತೆಗಿತೀನಿ ನಾನು. ಸೊ ನಿಮ್ಗೆ ಈ ಥರ ಆಗಲಿಲ್ಲ ಅಂದರೆ ಮೇಲ್ಗಡೆ ಏನಾದರೂ ಒಂದು ತೂಕ ಇರೋದು ಹಾಕಿಬಿಟ್ಟು ಒಂದು ಸಲ ಹಿಂಗೆ ಪ್ರೆಸ್ ಮಾಡಿಬಿಡಿ, ಎಲ್ಲದೂ ಕೂಡ ಸಿಪ್ಪೆ ಎಲ್ಲ ತೆಗ್ದುಬಿಡ್ಬೋದು ನೀಟಾಗಿ ಈಸಿಯಾಗಿ. ನೋಡಿ, ಈ ಥರ ನಾನು ಸಿಪ್ಪೆಲ್ಲ ತೆಗ್ದಿದ್ದೀನಿ. ಈಗೇನು ಮಾಡೋಣ ಅಂತಂದರೆ ಇದನ್ನು ಡಿವೈಡ್ ಮಾಡ್ಕೊಳ್ಳೋಣ. ಫುಲ್ ಇರುತ್ತಲ್ಲ ಅದನ್ನು ಆಫ್ ಆಫ್ ಥರ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಫುಲ್ಲೇ ಹಾಕಬೇಡಿ, ಅದನ್ನು ಚೆನ್ನಾಗಿರಲ್ಲ. ಆಫ್ ಆಫೇ ಈ ಥರ ಕಟ್ ಮಾಡ್ಕೋಬೇಕು. ಸೊ ಅದೇ ಹೇಳಿದ್ದು, ನಿಮಗೆ ಕ್ವಾಂಟಿಟಿ ಜಾಸ್ತಿ ಇತ್ತು ಅಂದರೆ ನಾವು ಚಪಾತಿ ಮಾಡೋಕ್ಕೆ ಮಣೆ ಏನಾದರೂ ಇರುತ್ತಲ್ಲ ಅದನ್ನು ಉಲ್ಟಾ ತೊಗೊಂಡು ಇದ್ರ ಮೇಲ್ಗಡೆ ಸ್ವಲ್ಪ ಲೈಟಾಗಿ ಉಜ್ಜಿಬಿಡಿ. ಉಜ್ಜಿದ್ರೆ ಏನಾಗುತ್ತೆ ಅಂದರೆ ಎಲ್ಲದೂ ಓಪನ್ ಆಗಿಬಿಡುತ್ತೆ, ಕ್ಲೀನಾಗಿ ಹಿಂಗೆ ಟು ಟು ಆಗಿ ಡಿವೈಡ್ ಆಗುತ್ತೆ. ಕೈಯಲ್ಲೇ ಮಾಡಬೇಕಂತೇನಿಲ್ಲ, ನನಗೆ ಕ್ವಾಂಟಿಟಿ ಕಡಿಮೆ ಇದೆ, ಸೊ ನಾನು ಅದಕ್ಕೆ ಕೈಯಲ್ಲಿ ಮಾಡಿದೆ. ಅದು ಬಿಟ್ಟು ನೆಕ್ಸ್ಟ್ ಏನೇನು ಬೇಕು ಸಾಮಾನು ಅಂತಂದರೆ ಬಿಳಿ ಎಳ್ಳು.
ಬಿಳಿ ಎಳ್ಳು ನೀವು ಇದನ್ನು ಹುರಿದ್ಬಿಟ್ಟಾದರೂ ಹಾಕ್ಬೋದು, ಇಲ್ಲ ಹಂಗೆ ಹಸಿದಾದರೂ ಹಾಕ್ಬೋದು. ಆಮೇಲೆ ನಾನು ಬೆಲ್ಲ ನೋಡಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆಗಲೇ ತೋರಿಸ್ತೀನಿ ತೋರಿಸ್ದಂಗೆ. ಆಮೇಲೆ ಒಣ ಕೊಬ್ಬರಿ, ಇದು ಪೆಪ್ಪರ್ಮೆಂಟ್ಸು ಎಲ್ಲ ಶಾಪ್ಸಲ್ಲೂ ಸಿಗುತ್ತೆ. ಸೊ ಇದು ನಿಮ್ಮ ಚಾಯ್ಸು, ನಿಮ್ಗೆ ಯಾವ್ಯಾವ ಥರದ್ದು ಬೇಕೋ ಎಲ್ಲ ತಂದುಬಿಟ್ಟು ಮಿಕ್ಸ್ ಮಾಡ್ಕೋಬೋದು. ನಾನು ಇದು ಎರಡು ಥರ ಮಾತ್ರ ತಂದಿದ್ದೀನಿ. ಸೊ ಕಡಲೆ ಬೀಜ ಪೀಸ್ ಮಾಡಿರೋದು, ಆಮೇಲೆ ಕಡಲೆ ಮತ್ತು ಸಕ್ಕರೆ. ಸೊ ಕಡಲೆನೂ ಅಷ್ಟೇ, ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡ್ಕೊಂಡ್ಬಿಟ್ಟು ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ, ಅದಕ್ಕೆ ಎಲ್ಲದನ್ನು ಕ್ವಾಂಟಿಟಿ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಆಮೇಲೆ ಸಕ್ಕರೆ. ನೆಕ್ಸ್ಟ್ ಏನು ಮಾಡೋದ್ರೆ ಎಲ್ಲದನ್ನು ಒಂದು ಪಾತ್ರೆಗೋ ಅಥವಾ ಬಾಣಲಿಗೋ ಏನಕ್ಕಾದ್ರೂ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ. ನಾನು ಫಸ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೊಂಡು ನೋಡ್ತೀನಿ. ಕ್ವಾಂಟಿಟಿ ಏನಾದರೂ ನನಗೆ ಯಾವುದಾದ್ರೂ ಒಂದು ಕಡಿಮೆ ಅನ್ನಿಸ್ತು ಅಂತಂದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ. ನಾನಿಲ್ಲಿ ಸ್ವಲ್ಪ ಅಷ್ಟೇ ತೋರಿಸ್ತಾ ಇದ್ದೀನಿ, ನೀವು ಬೇಕಿದ್ರೆ ಜಾಸ್ತಿ ಮಾಡ್ಕೊಳ್ಳಿ ಕ್ವಾಂಟಿಟಿ ಬೇಕಂದ್ರೆ. ಸೊ ಇದನ್ನು ತಿಂಗಳೆಲ್ಲ ಎರಡು ತಿಂಗಳು ಇಟ್ಕೊಂಡು ತಿಂದ್ರೂ ಏನೂ ಆಗೋದಿಲ್ಲ, ಆರಾಮ್ಸೆ ನಿಮ್ಗೆ ಯಾವಾಗಾರು ಟೈಮ್ ಪಾಸ್ ಆಗಬೇಕಂದ್ರೂ ಕೂಡ ಸ್ನ್ಯಾಕಾಗಿ ಯೂಸ್ ಮಾಡ್ಬೋದು ಇದನ್ನು. ಸೊ ನಿಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಒನ್ ಅವರ್ ನೀವು ಇದಕ್ಕೆ ಅಂತಲೇ ಟೈಮ್ ಸ್ಪೆಂಡ್ ಮಾಡಿದ್ರೆ ಒನ್ ಅವರಲ್ಲಿ ಕಂಪ್ಲೀಟಾಗಿ ನೀವು ಮುಗಿಸ್ಬೋದು ಇದನ್ನು ಮಾಡೋದು. ಸೊ ಇದು ಈಸಿನೂ ಕೂಡ, ಬೇಗನೂ ಆಗುತ್ತೆ. ಆಮೇಲೆ ಸುಮ್ಮನೆ ಆಚೆ ಕಡೆ ತನ್ ತರೋದ್ರ ಬದಲು ಮನೆಯಲ್ಲೇ ನಿಮಗೆ ಹೆಂಗೆ ಬೇಕೋ ಹಾಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ತೊಗೋಬೋದು. ಇನ್ನೂ ಕಡಿಮೆ ಪ್ರೈಸಲ್ಲೇ ಆಗುತ್ತೆ ನೀವು ಆಚೆ ಕಡೆ ತರೋದಕ್ಕಿಂತನೂ. ಸೊ ಟ್ರೈ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಫಾರ್ ಮೋರ್ ಇಂಟ್ರೆಸ್ಟಿಂಗ್ ವೀಡಿಯೋಸ್. ನೋಡಿ, ನಿಮಗೆ ಕ್ವಾಂಟಿಟಿ ಗೊತ್ತು. ಈಗ ಎಕ್ಸಾಂಪಲ್ ನೀವು ಹಿಂಗೆ ಹಾಕಿದಾಗ ನಿಮಗೆ ಏನಾದ್ರು ಕಡಲೆ ಸ್ವಲ್ಪ ಕಡಿಮೆ ಕಾಣಿಸ್ತು ಅಂದರೆ ನೀವು ಸ್ವಲ್ಪ ಕಡಲೆ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಕಡಲೆಕಾಯಿ ಏನಾದರೂ ಕಡಿಮೆ ಕಾಣಿಸ್ತು ನಿಮಗೆ ಇದು ಮಿಕ್ಸಪ್ ಮಾಡಬೇಕಾದ್ರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಎಲ್ಲ ಕಣ್ಣಾಳ್ತೆ ನಿಮಗೆ ಯಾವುದು ಸ್ವಲ್ಪ ಕಡಿಮೆ ಅನ್ನಿಸ್ತಿದೆಯೋ ಕ್ವಾಂಟಿಟಿ ಅದನ್ನು ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ Ellu Bella ರೆಡಿ. ತುಂಬ ಈಸಿಯಾಗಿ ಮಾಡ್ಬೋದು, ಒನ್ ಅವರಲ್ಲಿ ಮಾಡ್ಬೋದು. ನೀವೆಲ್ಲರೂ ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಅದನ್ನೇ ಮಾಡ್ಕೊಳ್ಳಿ. ನಿಮ್ಗೊಂದು ಮಾ ನಾವೇ ಸ್ವಂತವಾಗಿ ಮಾಡಿದ್ದೀವಿ ಅನ್ನೋ ಇನ್ ಇಂಟ್ರೆಸ್ಟ್ ಖುಷಿನೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಟ್ರೈ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ಅವ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ. Thank you so much. Thanks for watching my channel.